ಎಲ್ಲರಿಗೂ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳು ಯೋಗ ಮಾಡಿ ಯೋಗಿಯಾಗು ಸಾಧನೆ ನಮ್ಮೊಡನಿದೆ ಯೋಗ ಮಾಡಿ ಯೋಗಿಯಾಗು ಸಾಧನೆ ನಮ್ಮೊಡನಿದೆ ಯೋಗದಿಂದ ರೋಗ ದೂರ ಸಾರ್ಥಕದ ಬದುಕಿದೆ ಯೋಗದಿಂದ ರೋಗ ದೂರ ಸಾರ್ಥಕದ ಬದುಕಿದೆ ಸಾರ್ಥಕದ ಬದುಕಿದೆ देहविधम पंचभूत सृष्टिय देहविद भूमि ಅಂತೆ ಪಂಚಭೂತ ಸೃಷ್ಟಿಯು ಅರಿತು ಬಾಳೆ ಸಗ್ಗವೂ ಮರೆತು ಬಾಳೆ ನರಕವು ಅರಿತು ಬಾಳೆ ಸಗ್ಗವು ಮರೆತು ಬಾಳೆ ನರಕವೂ ಯೋಗ ಮಾಡಿ ಯೋಗಿಯಾಗು ಸಾಧನೆ ನಮ್ಮೊಡನಿದೆ ಯೋಗದಿಂದ ರೋಗ ದೂರ ಸಾರ್ಥಕದ ಬದುಕಿದೆ ಯೋಗದಿಂದ ರೋಗ ದೂರ ಸಾರ್ಥಕದ ಬದುಕಿದೆ ದೇಹವಿದು ದೇವ ಕೊಡುಗೆ ಕೆಡಿಸಿಕೊಳ್ಳಲಾರೆನು ದೇಹವಿದು ದೇವ ಕೊಡುಗೆ ಕೆಡಿಸಿಕೊಳ್ಳಲಾರೆನು ಸೃಷ್ಟಿಕ್ರಿಯೆಗೆ ಹೊಂದಿಕೊಳ್ಳದೆ ಬದುಕು ನಡೆಸಲಾರೆನು ಕ್ರಿಯೆಗೆ ಹೊಂದಿಕೊಳ್ಳದೆ ಬದುಕು ನಡೆಸಲಾರೆನು ಯೋಗ ಮಾಡಿ ಯೋಗ ಮಾಡಿ ಯೋಗಿಯಾಗು ಸಾಧನೆ ನಮ್ಮೊಡನಿದೆ ಯೋಗದಿಂದ ರೋಗ ದೂರ ಸಾರ್ಥಕದ ಬದುಕಿದೆ ಯೋಗದಿಂದ ರೋಗ ದೂರ ಸಾರ್ಥಕದ ಬದುಕಿದೆ शुद्धगालि सिद्धौषधि प्राणायाम शुद्धगालि सिद्धौषधि प्राणायाम ധ്യാനി ജനതയകുവേ ധ്യാനി ജതനിയാകേഗിയു സാധന നമ്മൊടനിലേ യോഗ രോഗ ദൂര സർത്ഥക ബതുക്ക സർത്ഥക ബതുക്കരുണ നിക്ഷു നടവേ സമര സതി ബാഴുവേ അരു ಗುಣನಿಚ್ಚಯರಿತು ನಡುವೆ ಸಮರ ಮಾಡುವೆ ಯೋಗ ದೀಪವೆತ್ತಿ ವೆತ್ತಿ ಹಿಡಿದು ಜಗಕ್ಕೆ ಬೆಳಕ ನೀಡುವೆ ಯೋಗ ದೀಪವೆತ್ತಿ ವೆತ್ತಿ ಹಿಡಿದು ಜಗಕ್ಕೆ ಬೆಳಕ ನೀಡುವೆ ಯೋಗ ಮಾಡಿ ಯೋಗ ಮಾಡಿ ಯೋಗಿಯಾಗೂ ಸಾಧನೆ ನಮ್ಮೊಡನಿದೆ ಯೋಗದಿಂದ ರೋಗ ದೂರ ಸಾರ್ಥಕದ ಬದುಕಿದೆ ಯೋಗದಿಂದ ರೋಗ ದೂರ ಸಾರ್ಥಕದ ಬದುಕಿದೆ ಸಾರ್ಥಕದ ಬದುಕಿದೆ ಸಾರ್ಥಕದ ಬದುಕಿದೆ